ನಮಸ್ಕಾರ ಎಲ್ಲರಿಗೂ. ನವರಾತ್ರಿಯ 9 ದಿನಗಳಲ್ಲಿ ಇಂದು ಏಳನೇ ದಿನವಾಗಿದೆ. ಈ ದಿನವನ್ನು ಕಾಳರಾತ್ರಿ ದೇವಿಯ ಆರಾಧನೆಗೆ ಸಮರ್ಪಿಸಲಾಗುತ್ತದೆ. ಈ ದಿನವನ್ನು ಮಹಾಸಪ್ತಮಿ ಎಂದು ಕೂಡ ಕರೆಯಲಾಗುತ್ತದೆ. ಈ ದೇವಿಯ ವಿಶೇಷತೆ ಮತ್ತು ದಿನದ ಮಹತ್ವವನ್ನು ತಿಳಿಯುತ್ತಾ ಹೋಗೋಣ ಬನ್ನಿ. ದಯವಿಟ್ಟು ಪೂರ್ತಿ ವ್ಲಾಗ್ನ ನೋಡಿ, ಇಷ್ಟ ಆದರೆ ಲೈಕ್, ಕಮೆಂಟ್ ಜೊತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಾಳರಾತ್ರಿ ದೇವಿ ದುರ್ಗಾ ಮಾತೆಯ ಏಳನೇ ರೂಪವಾಗಿದ್ದು, ಅವರ ರೂಪ ಭಯಂಕರವಾದರೂ ಭಕ್ತರಿಗೆ ಅತ್ಯಂತ ಕರುಣಾಮಯಿ. ಕಾಳಿಕಾ ದೇವಿಯ ರೂಪವು ಕಪ್ಪು ವರ್ಣ, ಗಾಢ ನಿಶೆಯಂತೆ ಕೇಶಗಳು, ಭಯಾನಕ ಕಣ್ಣುಗಳು, ಹಾಗೆ 4 ಕೈಗಳನ್ನು ಹೊಂದಿದ್ದು, ಒಂದು ಕೈಯಲ್ಲಿ ಕತ್ತಿ, ಒಂದು ಕೈಯಲ್ಲಿ ತಲವಾರು, ಮತ್ತೊಂದು ಕೈಯಲ್ಲಿ ತ್ರಿಶೂಲ ಹಾಗೂ ನಾಲ್ಕನೇ ಕೈಯನ್ನು ಆಶೀರ್ವಾದದ ಭಂಗಿಯಲ್ಲಿ ಇಟ್ಟಿರುತ್ತಾರೆ. ಕಾಳಿಕಾ ದೇವಿಯ ವಾಹನವು ಕತ್ತೆಯಾಗಿದ್ದು, ಅದರ ಮೇಲೆ ಕಾಳಿಕಾ ದೇವಿಯು ಸವಾರಿ ಮಾಡುತ್ತಾರೆ. ಕಾಳರಾತ್ರಿ ಎಂದರೆ ಇದರ ಅರ್ಥ ಹೀಗಿದೆ. ಕಾಲ ಎಂದರೆ ಸಮಯ, ರಾತ್ರಿ ಎಂದರೆ ಅಂಧಕಾರ. ಈ ಅರ್ಥವನ್ನು ಹೊಂದಿದ್ದು, ಕಾಳಿಕಾ ದೇವಿಯು ಎಲ್ಲ ದುಷ್ಟಶಕ್ತಿಗಳನ್ನು ನಾಶ ಮಾಡುವ ದೇವಿಯಾಗಿದ್ದಾಳೆ. ಏಳನೇ ದಿನದ ಆರಾಧನೆ ನಮ್ಮ ಜೀವನದಲ್ಲಿ ಭಯ, ಅಂಧಕಾರ, ನಕಾರಾತ್ಮಕತೆ ಮತ್ತು ಎಲ್ಲ ರೀತಿಯ ಅಡ್ಡಿಗಳನ್ನು ದೂರ ಮಾಡುತ್ತದೆ. ಭಕ್ತರು ಈ ದಿನದ ಪೂಜೆಯನ್ನು ಶ್ರದ್ಧೆಯಿಂದ ಮಾಡಿದರೆ ಜೀವನದಲ್ಲಿ ಧೈರ್ಯ, ಶಾಂತಿ ಮತ್ತು ಯಶಸ್ಸು ಲಭಿಸುತ್ತದೆ. ಇನ್ನು ಈ ನವರಾತ್ರಿಯ ಏಳನೇ ದಿನ ಕಾಳಿಕಾ ದೇವಿಯನ್ನು ಪೂಜೆ ಮಾಡುವುದು ಹೇಗೆಂದರೆ, ಬೆಳಗಿನ ಜಾವ ಬೇಗನೆ ಎದ್ದು ಸ್ನಾನ ಮಾಡಿ ಶ್ರದ್ಧಾಭಕ್ತಿಯಿಂದ ದೇವಿಗೆ ಅಲಂಕಾರ ಮಾಡಿ ಪೂಜೆಯನ್ನು ಸಲ್ಲಿಸಬೇಕು. ಇದಷ್ಟೇ ಅಲ್ಲದೆ ಕಾಳಿಕಾ ದೇವಿಯನ್ನು ಪೂಜೆ ಮಾಡಲು ಶುಭ ಸಮಯವೂ ಇರುವುದು. ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡುವುದಾದರೆ ಬೆಳಗಿನ ಜಾವ 4:33ರಿಂದ 5:21ರವರೆಗೆ ಮಾಡಬಹುದು. ಇನ್ನು ಅಭಿಜಿನ್ ಮುಹೂರ್ತದಲ್ಲಿ ಪೂಜೆಯನ್ನು ಸಲ್ಲಿಸುತ್ತಾರಾದರೆ 11:45ರಿಂದ 12:34ರವರೆಗೆ ಪೂಜೆಯನ್ನು ಮಾಡಬಹುದು. ಅಮೃತ ಕಾಲದಲ್ಲಿ ಪೂಜೆಯನ್ನು ಮಾಡುವುದಾದರೆ 6:05ರಿಂದ 7:53ರ ಸಮಯದಲ್ಲಿ ಪೂಜೆಯನ್ನು ಮಾಡಬಹುದು.
ಇನ್ನು ಕಾಳಿಕಾ ದೇವಿಗೆ ನೈವೇದ್ಯವಾಗಿ ಸಿಹಿ ಪದಾರ್ಥ ಅಥವಾ ಗೋಧಿ ಹಿಟ್ಟಿನಿಂದ ಮಾಡಿದ ತಿನಿಸುಗಳು ಮತ್ತು ಚಿತ್ರಾನ್ನವನ್ನು ಪೂಜೆಗೆ ಅಥವಾ ನೈವೇದ್ಯಕ್ಕೆ ಇಡಬಹುದು. ಧೂಪ ದೀಪ ಹಚ್ಚಿ ದೇವಿಗೆ ಆರತಿಯನ್ನು ಕೂಡ ಮಾಡಬೇಕು. ಕಾಳಿಕಾ ದೇವಿಯ ಪೂಜೆಯಿಂದ ಅಥವಾ ಆರಾಧನೆಯಿಂದ ಕುಂಡಲಿನಿ ಶಕ್ತಿ ಜಾಗೃತವಾಗುತ್ತದೆ ಎಂಬ ನಂಬಿಕೆಯೂ ಕೂಡ ಇದೆ. ಇನ್ನು ಈ ದಿನದ ಬಣ್ಣವನ್ನು ನೋಡುವುದಾದರೆ ನೀಲಿ ಅಥವಾ ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸಿ, ಹಾಗೆ ದೇವಿಗೂ ಕೂಡ ಅದೇ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡಿದರೆ ದೇವಿಯ ಕೃಪೆಗೆ ಪಾತ್ರರಾಗುತ್ತೀರಾ. ಹೀಗಾಗಿ ನವರಾತ್ರಿಯ ಏಳನೇ ದಿನವಾದ ಮಹಾಸಪ್ತಮಿಯಲ್ಲಿ ಕಾಳರಾತ್ರಿ ದೇವಿಯ ಆರಾಧನೆ ನಮ್ಮ ಜೀವನಕ್ಕೆ ಶಕ್ತಿ, ಧೈರ್ಯ ಮತ್ತು ಶುಭವನ್ನು ತರುತ್ತದೆ. ನೀವು ಸಹ ಈ ದಿನ ಭಕ್ತಿಯಿಂದ ಕಾಳರಾತ್ರಿಯನ್ನು ಅಥವಾ ಕಾಳಿಕಾ ದೇವಿಯನ್ನು ಪೂಜೆ ಮಾಡಿ ನಿಮ್ಮ ಜೀವನದಲ್ಲಿನ ಎಲ್ಲ ಅಡ್ಡಿ ಆತಂಕಗಳನ್ನು ದೂರ ಮಾಡಿಕೊಳ್ಳಿ. ಇನ್ನು ಕಾಳಿಕಾ ದೇವಿಯನ್ನು ಪೂಜಿಸುವಾಗ ಈ ಮಂತ್ರವನ್ನು ಪಠಿಸುವುದರಿಂದ ಹೆಚ್ಚಿನದಾದಂತಹ ಪೂಜಾ ಫಲಗಳು ನಿಮಗೆ ದೊರೆಯುತ್ತವೆ. ಈ ಮಂತ್ರ ಹೀಗಿದೆ: ಓಂ ಹ್ರೀಂ ಶ್ರೀಂ ಕಾಳರಾತ್ರಿ ದುರ್ಗಾಯೇ ನಮಃ. ಓಂ ಹ್ರೀಂ ಶ್ರೀಂ ಕಾಳರಾತ್ರಿ ದುರ್ಗಾಯೇ ನಮಃ ಎಂದು 108 ಬಾರಿ ಜಪಿಸುತ್ತಾ ದೇವಿಯ ಪೂಜೆಯನ್ನು ಮಾಡಿದರೆ ದೇವಿಯ ಒಂದು ಕೃಪೆಗೆ ಪಾತ್ರರಾಗುತ್ತೀರಾ ಎಂದು ಹೇಳಬಹುದು. ಇನ್ನಷ್ಟು ಮಾಹಿತಿಗಾಗಿ ಪುರಾಣ ಪುಣ್ಯಕಥೆಗಳನ್ನು ನೋಡಬಹುದಾಗಿದೆ. ಕಾಳರಾತ್ರಿಯ ಇಂದಿನ ವಿಶೇಷತೆ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದೇನೆ. ದಯವಿಟ್ಟು ಪೂರ್ತಿ ವ್ಲಾಗ್ ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.